ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಕಳೆದ ಒಂದು ತರಗತಿಯಲ್ಲಿ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಿಸಿದ ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಯಲ್ಲಿರುವ ಭೂಗೋಳ ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಟಿ ಇ ಟಿಗೆ ಉಪಯುಕ್ತ ಮಾಹಿತಿ ಅಂತಲೇ ಹೇಳ್ಬೋದು. ಈ ಒಂದು ತರಗತಿಯಲ್ಲಿ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯಲ್ಲಿರುವ ಭೂಗೋಳ ಪ್ರಶ್ನೆಗಳನ್ನ ನಾವಿವತ್ತು ಚರ್ಚೆ ಮಾಡ್ತಾ ಮಾಡೋಣ. ಪೃಥ್ವಿಯ ಆಕಾರವು ಇದರಿಂದ ನಿರ್ಧರಿಸಲ್ಪಡುತ್ತದೆ. ಪೃಥ್ವಿಯ ಆಕಾರವು ಈ ಒಂದು ಅಂಶದಿಂದ ನಿರ್ಧರಿಸಲ್ಪಡುತ್ತದೆ ಅಂತ ಪ್ರಶ್ನೆ ಇದೆ. ನೇರವಾಗಿ ಉತ್ತರವನ್ನು ನೋಡೋಣ. ಉತ್ತರಕ್ಕೆ ಸಂಬಂಧಿಸಿದ ಸಂಕ್ಷಿಪ್ತ ಮಾಹಿತಿಯನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಅದೇ ರೀತಿ ನಾನು ಹೇಳಬೇಕಾದ್ರೆ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನನಗೆ ತಿಳಿಸಿ ಸ್ನೇಹಿತರೆ. ಸರಿಯಾದ ಉತ್ತರ ಸಮಭಾಜಕ ವೃತ್ತ ಮತ್ತು ಧ್ರುವೀಯ ವ್ಯಾಸಗಳೆರಡರಿಂದ ಪೃಥ್ವಿಯ ಆಕಾರವನ್ನು ನಿರ್ಧರಿಸಲ್ಪಡುತ್ತದೆ. ಭೂಮಿಯು ಧ್ರುವಗಳ ಬಳಿ ಸ್ವಲ್ಪ ಚಪ್ಪಟೆಯಾಗಿರ್ ಇದ್ದು ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತಿರುತ್ತೆ. ಇದನ್ನು ಜಿಯಾಡ್ ಅಂತ ಕರಿತೀವಿ ನಾವು. ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟಿದೆ ಅಂದರೆ ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಕಿಲೋಮೀಟರ್ ಮತ್ತು ಧ್ರುವೀಯ ವ್ಯಾಸ ಎಷ್ಟಿದೆ ಅಂದರೆ ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್ ಆಗಿದೆ. ಅದೇ ರೀತಿ ಸಮಭಾಜಕ ವೃತ್ತದ ಕಡೆಗೆ ನೋಡಿದಾಗ ಇದರ ಒಂದು ಸುತ್ತಳತೆ ನಲವತ್ತು ಸಾವಿರದ ಎಪ್ಪತ್ತಾರು ಕಿಲೋಮೀಟರ್ ಮತ್ತು ಧ್ರುವೀಯ ಸುತ್ತಳತೆ ನಲವತ್ತು ಸಾವಿರದ ಎಂಟು ಕಿಲೋಮೀಟರ್ ಅಷ್ಟಿದೆ. ವ್ಯಾಸದಲ್ಲಿ ನಲವತ್ತೆರಡು ಕಿಲೋಮೀಟರ್ ವ್ಯತ್ಯಾಸ ಇರುವುದು ಭೂಮಿಯು ಜಿಯಾಡ್ ಆಗಿರುವುದರಿಂದ ಸ್ಪಷ್ಟಪಡಿಸಬಹುದಾಗಿದೆ. ಮುಂದಿನ ಒಂದು ಪ್ರಶ್ನೆ, ಮಿಶ್ರಗೋಲ ಅಥವಾ ಮ್ಯಾಂಟಲ್ದ ಮೇಲ್ಭಾಗವನ್ನು ಹೀಗೆ ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಇದೆ ಸ್ನೇಹಿತರೆ. ಸರಿಯಾದ ಉತ್ತರ ಎಸ್ಥೆನೋಸ್ಪಿಯರ್. ಸರಿಯಾದ ಉತ್ತರ ಎಸ್ಥೆನೋಸ್ಪಿಯರ್. ಈ ಒಂದು ಭಾಗ ಭಾಗಶಃ ದ್ರವ ರೂಪದಲ್ಲಿರುವಂಥದ್ದು. ಇನ್ನು ಬ್ಯಾರಿಸ್ಪಿಯರ್ ಅಂದರೆ ಇದು ಭೂಮಿಯ ಅಂತರಾಳದಲ್ಲಿರುವ ಇದು ಒಂದು ಪದರು. ಮಿಸೋಸ್ಪಿಯರ್ ಅಂದರೆ ಇದು ವಾಯುಮಂಡಲದ ರಚನೆಯ ಒಂದು ಮೂರನೆಯ ಮಂಡಲವಾಗಿದೆ. ಕನ್ನಡದಲ್ಲಿ ಇದನ್ನು ಮಧ್ಯಂತರ ಮಂಡಲ ಅಂತ ಕರಿತೀವಿ. ಫೋಟೋಸ್ಪಿಯರ್ ಇದು ಸೂರ್ಯನ ಮೇಲ್ಮೈಯನ್ನು ಫೋಟೋಸ್ಪಿಯರ್ ಅಂತ ಕರಿತೀವಿ ನಾವು. ಸೂರ್ಯನ ಮೇಲ್ಮೈ ನಮಗೇನು ಕಾಣಿಸುತ್ತಲ್ಲ ಅದು ಫೋಟೋಸ್ಪಿಯರ್. ಇದರ ಅರ್ಥ ಬೆಳಕಿನ ಗೋಳ, ಬೆಳಕಿನ ಗೋಳ. ಪ್ರಶ್ನೆ ಮೂರು ಹೊಂದಿಸಿ ಬರೆಯಿರಿ. ಈಗಾಗಲೇ ನಾನು ಹೊಂದಿಸಿದ್ದೀನಿ ಸ್ನೇಹಿತರೆ. ಈಗ ನೋಡ್ತಾ ಹೋಗೋಣ. ಮೌಂಟ್ ಲೋವಾ ಇದು ಹವಾಯಿ ದ್ವೀಪ, ಮೌಂಟ್ ಫ್ಯೂಜಿಯಾಮ ಇದು ಜಪಾನ್, ಮೌಂಟ್ ಕ್ರಾಕ್ಟೋವಾ ಇದು ಇಂಡೋನೇಷ್ಯಾ, ಮೌಂಟ್ ಪೀಲಿ ಇದು ವೆಸ್ಟ್ ಇಂಡೀಸ್. ಮುಂದಿನ ಪ್ರಶ್ನೆ, ಹಿಮನದಿಯ ಸಂಚಯನ ಕಾರ್ಯದಿಂದ ಉಂಟಾಗುವ ಭೂ ಸ್ವರೂಪಗಳನ್ನು ಗುರುತಿಸಿ. ಈ ಪ್ರಶ್ನೆ ಆಗಿರ್ಬೋದು ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತೊಂದು ಇದರಲ್ಲಿ ರಿಪೀಟ್ ಆಗಿದೆ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಇದಕ್ಕೆ ಯಾವುದು ಅಂತರ್ಜಲದ ಒಂದು ಸ್ವರೂಪ ಕೇಳಿರ್ಬೋದು, ಮೇಲ್ಮೈ ಸ್ವರೂಪ ಕೇಳಿರ್ಬೋದು.
ಈಗ ಹಿಮನದಿಯ ಸಂಚಯನ ಕಾರ್ಯದಿಂದ ಉಂಟಾಗುವ ಭೂಸ್ವರೂಪಗಳು ಯಾವುವು ಅಂತ ಪ್ರಶ್ನೆ ಕೇಳಿದ್ದಾರೆ. ಸರಿಯಾದ ಉತ್ತರ ಸಿ ಶಿಲಾನಿಚಯಗಳು, ಅಂಡಾಕಾರದ ದಿನ್ನೆ, ತ್ರಿಕೋನಾಕಾರದ ದಿನ್ನೆ, ಸರ್ಪಾಕಾರದ ದಿನ್ನೆ ಇವು ಹಿಮನದಿಯ ಸಂಚಯನ ಕಾರ್ಯದಿಂದ ಉಂಟಾಗುವ ಭೂಸ್ವರೂಪಗಳು ಸ್ನೇಹಿತರೆ. ಇನ್ನು ಮೆಕ್ಕಲು ಬೀಸಣಿಕೆ ಮತ್ತು ತಿರುವುಗಳು ಇವು ಏನು ಅಂದರೆ ಮಧ್ಯ ಕಣಿವೆಯ ಒಂದು ಭೂಸ್ವರೂಪಗಳು. ಮುಂದಿನ ಪ್ರಶ್ನೆ, ವಾಯುಮಂಡಲದ ಉಷ್ಣಾಂಶವು ಹೆಚ್ಚುವ ಎತ್ತರದೊಂದಿಗೆ ಅಧಿಕವಾಗುವುದನ್ನು ಹೀಗೆ ಕರೆಯಲಾಗುತ್ತದೆ. ವಾಯುಮಂಡಲದ ಒಂದು ಉಷ್ಣಾಂಶ ಹೆಚ್ಚೆಚ್ಚು ಎತ್ತರಕ್ಕೆ ಹೋದ ಹೋದಾಗೆ ಅದು ಅಧಿಕವಾಗುವುದನ್ನು ಹೀಗೆ ಕರೆಯಲಾಗುತ್ತದೆ. ಈ ಉಷ್ಣ ವಿಪರ್ಯಯ ಏನಂತ ಕರೀತಾರೆ ಅಂದರೆ ಉಷ್ಣ ವಿಪರ್ಯಯ. ಕೆಲವು ವಿಶೇಷ ಸನ್ನಿವೇಶಗಳಲ್ಲಿ ವಾಯುಮಂಡಲದಲ್ಲಿ ಎತ್ತರಕ್ಕೆ ಹೋದಂತೆ ಉಷ್ಣಾಂಶವು ಕಡಿಮೆಯಾಗುವ ಬದಲು ಏನಾಗುತ್ತೆ, ಅದು ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನು ಉಷ್ಣ ವಿಪರ್ಯಯ ಅಂತ ಕರಿತೀವಿ ನಾವು. ಇದು ಎಲ್ಲೆಲ್ಲಿ ಅಂದರೆ ಪರ್ವತಗಳ ಕಣಿವೆ ಪ್ರದೇಶಗಳಲ್ಲಿ ಕಂಡುಬರುವುದು. ಇದಕ್ಕೆ ಕಾರಣ ಏನು ಅಂದರೆ ದೀರ್ಘಾವಧಿಯ ರಾತ್ರಿ, ಮೋಡರಹಿತ ಶುಭ ಸಾರಿ ಮೋಡರಹಿತ ಶುಭ್ರ ಆಕಾಶ, ಒಣಗಾಳಿ, ಮಾರುತರಹಿತ ಮತ್ತು ಹಿಮಾವೃತ ಪರ್ವತ ಮೇಲ್ಭಾಗ ಇತ್ಯಾದಿಗಳು ಇದಕ್ಕೆ ಕಾರಣ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದ ಅಕ್ಷಾಂಶಿಕ ವಿಸ್ತಾರವು. ಕರ್ನಾಟಕ ರಾಜ್ಯದ ಅಕ್ಷಾಂಶಿಕ ವಿಸ್ತಾರ ಅಂದರೆ ಸರಿಯಾದ ಉತ್ತರ ಏನು? ಬಿ ಹನ್ನೊಂದು ಡಿಗ್ರಿ ಮೂವತ್ತೊಂದು ಉತ್ತರ ಅಕ್ಷಾಂಶದಿಂದ ಹದಿನೆಂಟು ಡಿಗ್ರಿ ಹದಿನೆಂಟು ಡಿಗ್ರಿ ನಲವತ್ತೈದು ಉತ್ತರ ಅಕ್ಷಾಂಶದವರೆಗೆ. ಅದೇ ರೀತಿ ಎಪ್ಪತ್ನಾಲ್ಕು ಡಿಗ್ರಿ ಹನ್ನೆರಡು ಮತ್ತು ಎಪ್ಪತ್ತೆಂಟು ಡಿಗ್ರಿ ನಲವತ್ತು ಪೂರ್ವ ರೇಖಾಂಶಗಳ ನಡುವಿನ ನಡುವೆ ವಿಸ್ತರಿಸಿದೆ. ಪೂರ್ವ ರೇಖಾಂಶಗಳ ನಡುವೆ ವಿಸ್ತರಿಸಿದೆ ಕರ್ನಾಟಕ ರಾಜ್ಯ. ಮುಂದಿನ ಒಂದು ಪ್ರಶ್ನೆ, ಇದು ಕೂಡ ಹೊಂದಿಸಿ ಬರೆಯಿರಿ. ಇದು ತುಂಬ ಸತಿ ರಿಪೀಟ್ ಆದಂಥ ಪ್ರಶ್ನೆ ಸ್ನೇಹಿತರೆ. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆ, ಟಿ ಇ ಟಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ರಿ ನೀವು, ಅದರಲ್ಲಿ ಇದು ರಿಪೀಟ್ ಆಗೇ ಇದೆ. ಆಗುಂಬೆ ಘಟ್ಟ ಶಿವಮೊಗ್ಗ ಮತ್ತು ಉಡುಪಿ, ಚಾರ್ಮುಡಿ ಘಾಟ್ ಮಂಗಳೂರು ಮತ್ತು ಚಿಕ್ಕಮಗಳೂರು, ಹುಲಿಕಲ್ ಘಾಟ್ ಶಿವಮೊಗ್ಗ ಮತ್ತು ಕುಂದಾಪುರ್, ಶಿರಾಡಿ ಘಟ್ಟ ಸಕಲೇಶ್ಪುರ ಮತ್ತು ಮಂಗಳೂರು. ಮುಂದಿನ ಒಂದು ಪ್ರಶ್ನೆ, ಅತಿ ಹೆಚ್ಚು ಉದ್ದದ ರಾಜ್ಯ ಹೆದ್ದಾರಿಯನ್ನು ಹೊಂದಿರುವ ಕರ್ನಾಟಕದ ಜಿಲ್ಲೆಯನ್ನು ಹೆಸರಿಸಿ. ಬೆಳಗಾವಿ ಆಗತ್ತೆ. ರಾಯಚೂರು ಮತ್ತು ಕೊಡಗುಗಳು ಇವು ರಾಷ್ಟ್ರೀಯ ಹೆದ್ದಾರಿಗಳನ್ನ ಹೊಂದಿಲ್ಲದೆ ಇರುವಂಥ ಜಿಲ್ಲೆಗಳು. ಮುಂದಿನ ಪ್ರಶ್ನೆ, ದಕ್ಷಿಣದ ಅತಿ ತುದಿಯಲ್ಲಿರುವ ಇಂದಿರಾ ಪಾಯಿಂಟ್ ನೆಲೆಗೊಂಡಿರುವುದು. ದಕ್ಷಿಣದ ಅತಿ ತುದಿಯಲ್ಲಿರುವ ಇಂದಿರಾ ಪಾಯಿಂಟ್ ನೆಲೆಗೊಂಡಿರುವುದು ಯಾವ ಅಕ್ಷಾಂಶ ಅಂದರೆ ಸರಿಯಾದ ಉತ್ತರ ಸಿ ಆರು ಡಿಗ್ರಿ ನಲವತ್ತೈದು ಉತ್ತರ ಅಕ್ಷಾಂಶದ ಮೇಲೆ ನೆಲೆಗೊಂಡಿದೆ. ಮುಂದಿನ ಪ್ರಶ್ನೆ, ಪೂರ್ವ ಕರಾವಳಿ ತೀರದಲ್ಲಿನ ಮೈದಾನದಲ್ಲಿ ಕೃಷ್ಣಾ ನದಿಯ ಮುಖಜ ಭೂಮಿಯಿಂದ ಉತ್ತರಕ್ಕಿರುವ ಕರಾವಳಿಯನ್ನು ಹೀಗೆ ಕರೆಯಲಾಗಿದೆ. ಸರಿಯಾದ ಉತ್ತರ ಸರ್ಕಾರ ತೀರ ಅಂತ ಕರಿತೀವಿ.
ಕೊಂಕಣ ತೀರ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದರೆ ಇದನ್ನು ಕರಾವಳಿ ಅಂತಲೂ ಕೂಡ ಕರಿತೀವಿ. ಭಾರತದ ಪಶ್ಚಿಮ ತೀರದಲ್ಲಿ ಮಹಾರಾಷ್ಟ್ರದ ಠಾಣೆ ಅಥವಾ ಥಾಣಾ, ಕೋಲಾಬಾ ಮತ್ತು ರತ್ನಗಿರಿ ಜಿಲ್ಲೆಗಳನ್ನ ಮತ್ತು ಗೋವಾಗಳನ್ನ ಒಳಗೊಂಡಂಥ ಒಂದು ತೀರವಾಗಿದೆ ಇದು. ಇನ್ನು ಕೋರಮಂಡಲ ತೀರದ ಬಗ್ಗೆ ನೋಡಬೇಕಾದ್ರೆ ಇದು ಭಾರತೀಯ ಉಪಖಂಡದ ಆಗ್ನೇಯ ಕರಾವಳಿ ಪ್ರದೇಶವಾಗಿದೆ. ಇದು ಉತ್ತರಕ್ಕೆ ಉತ್ಕಲ್ ಬಯಲು ಪ್ರದೇಶ, ಪೂರ್ವಕ್ಕೆ ಬಂಗಾಳಕೊಲ್ಲಿ, ದಕ್ಷಿಣಕ್ಕೆ ಕಾವೇರಿ ಡೆಲ್ಟಾ ಮತ್ತು ಪಶ್ಚಿಮಕ್ಕೆ ಪೂರ್ವ ಘಟ್ಟಗಳಿಂದ ಸುತ್ತುವರೆದಿದೆ. ಇನ್ನು ಮಲಬಾರ್ ತೀರ ಭಾರತೀಯ ಉಪಖಂಡದ ನೈಋತ್ಯ ಪ್ರದೇಶ ಪ್ರದೇಶವಾಗಿದೆ ಇದು ಮಲಬಾರ್ ತೀರ. ಕೊಂಕಣದಿಂದ ಕನ್ಯಾಕುಮಾರಿವರೆಗೆ ಹರಡಿರುವ ಭಾರತದ ಪಶ್ಚಿಮ ಕರಾವಳಿ ಸೂಚಿಸುತ್ತದೆ. ಮುಂದಿನ ಪ್ರಶ್ನೆ, ಉತ್ತರ ಪ್ರದೇಶ ರಾಜ್ಯವು ಬೇಸಿಗೆ ಅವಧಿಯಲ್ಲಿ ಉತ್ತರ ಪ್ರದೇಶ ರಾಜ್ಯವು ಬೇಸಿಗೆ ಅವಧಿಯಲ್ಲಿ ಪಡೆಯುವ ಮಳೆಯನ್ನು ಹೀಗೆ ಕರೆಯಲಾಗುತ್ತದೆ. ಏನಂತ ಕರೆಯಲಾಗುತ್ತದೆ ಅಂದರೆ ಆಂದೀಸ್. ಕಾಲಬೈಶಾಖಿ ಇದು ಪಶ್ಚಿಮ ಬಂಗಾಳ, ಕಾಫಿ ತುಂತುರು ಕೇರಳ, ಲೂ ಇದು ಭಾರತದ ಸ್ಥಳೀಯ ಮಾರುತ. ಇನ್ನುಳಿದ ಸ್ಥಳೀಯ ಮಾರುತಗಳನ್ನು ನೋಡೋದಾದರೆ ಯು ಎಸ್ ಎ ಚಿನುಕ್ ಮತ್ತು ಹಿಮಭಕ್ಷಕ ಅಂತ ಕರಿತೀವಿ. ಆಲ್ಪ್ಸ್ ಪರ್ವತಗಳಲ್ಲಿ ಫೋನ್ಹ ಅಂತ ಕರಿತೀವಿ. ಫ್ರಾನ್ಸ್ನಲ್ಲಿ ಮಿಸ್ಟ್ರಲ್ ಅಂತ ಕರಿತೀವಿ. ಸಹರಾ ಮರುಭೂಮಿ ಸಿರಾಕೋ ಅಂತ, ಆಸ್ಟ್ರೇಲಿಯಾದಲ್ಲಿ ಬ್ರಿಕ್ ಫೀಲ್ಡರ್ ಅಂತ, ಅಂಟಾರ್ಟಿಕಾದಲ್ಲಿ ಬ್ಲಿಜರ್ಡ್ ಅಂತ ಕರೀತಾರೆ. ಯಾವ ಸ್ಥಳೀಯ ಮಾರುತಗಳನ್ನು. ಮುಂದಿನ ಒಂದು ಪ್ರಶ್ನೆ, ಉಷ್ಣವಲಯದ ಈಗಾಗಲೇ ನಾನು ಹೊಂದಿಸಿದ್ದೀನಿ ಸ್ನೇಹಿತರೆ, ಉಷ್ಣವಲಯದ ನಿತ್ಯ ಹರಿದ್ವರ್ಣ ಹೊನ್ನೆ ಮರ, ಉಷ್ಣವಲಯದ ಎಲೆಯುದುರುವುದು ಕರಿಮರ ಅಂದರೆ ಬೀಟಿ, ಮರುಭೂಮಿ ಸಸ್ಯವರ್ಗದಲ್ಲಿ ಬಬುಲ್, ಪರ್ವತ ಸಸ್ಯವರ್ಗದಲ್ಲಿ ಬೀಚ್ ಮರಗಳು ಬೆಳೆಯುತ್ತವೆ. ಮುಂದಿನ ಪ್ರಶ್ನೆ ಮತ್ತು ಇದು ಕೊನೆಯ ಪ್ರಶ್ನೆ ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತು ಪತ್ರಿಕೆಯಲ್ಲಿರುವ ಭೂಗೋಳ ಪ್ರಶ್ನೆಯ ಒಂದು ಕೊನೆಯ ಪ್ರಶ್ನೆ ಇದು. ದಾಮೋದರ್ ನದಿ ಕಣಿವೆ ಯೋಜನೆಯ ನಾಲ್ಕು ಅಣೆಕಟ್ಟುಗಳನ್ನು ಹೊಂದಿದೆ. ಅವು ಯಾವುವು ಅಂದರೆ ತಿಲಯ್ಯ, ಕೊನಾರ್ ಮತ್ತು ಪಂಚಾಯತ್ ಜೊತೆ. ಹೌದಾ? ಇದ್ರ ಜೊತೆಗೆ ಇನ್ನೂ ಒಂದು ಇದೆ, ಅದು ಯಾವುದು ಅಂತ ಕೇಳಿದ್ದಾರೆ. ಸರಿ, ನೇರವಾದ ಉತ್ತರ ನೋಡೋಣ ನಾವು. ಮೈಥೈನ್ ಮೈಥಾನ್ ಅಂತ. ಇನ್ನು ಟಿಕಾರ್ಪಾರ್ ಟಿಕಾರ್ಪಾರ್ ಇದು ಒಡಿಶಾದ ವನ್ಯಜೀವಿ ಅಭಯಾರಣ್ಯ. ಆಮೇಲೆ ನರಾಜ್ ನರಾಜ್ ಇದು ಈ ಒಂದು ಬ್ಯಾರೇಜನ್ನು ಕಥಾಜೋಡಿ ನದಿಯ ಮೇಲೆ ನಿರ್ಮಿಸಲಾಗಿದೆ. ಕಥಾಜೋಡಿ ಕಟಕ್ನಿಂದ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಬ್ಯಾರೇಜ್. ಈ ನದಿಯು ಒಡಿಶಾದಲ್ಲಿ ಹರಿಯುವ ಮಹಾನದಿಯ ಒಂದು ಉಪನದಿಯಾಗಿದೆ. ಯಾವ ನದಿ? ಕಥಾರ್ ಜೋಡಿ ನದಿ ಮಹಾನದಿಯ ಒಂದು ಉಪನದಿಯಾಗಿದೆ. ಇನ್ನು ಸಿಲೇರು ಬಗ್ಗೆ ನೋಡಬೇಕಾದ್ರೆ ದಕ್ಷಿಣ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಶಬರಿ ನದಿಯ ಉಪನದಿ ಶಿಲೇರು. ಇದು ಆಂಧ್ರದಲ್ಲಿ ಹುಟ್ಟುತ್ತದೆ. ಶಬರಿ ನದಿಯೊಂದಿಗೆ ವಿಲೀನಗೊಳ್ಳುವ ಮೊದಲು ಒಡಿಶಾದ ಮೂಲಕ ಹರಿಯುತ್ತದೆ. ಈ ಒಂದು ಶಬರಿ ನದಿಯು ಆಂಧ್ರ ಪ್ರದೇಶ ಗಡಿಯನ್ನು ದಾಟಿ ಗೋದಾವರಿ ನದಿಯೊಂದಿಗೆ ವಿಲೀನಗೊಳ್ಳುತ್ತದೆ. ಇದಿಷ್ಟು ಇವತ್ತಿನ ಒಂದು ತರಗತಿಯಾಗಿತ್ತು ಸ್ನೇಹಿತರೆ. ಅಣೆಕಟ್ಟುಗಳ ಬ ಎಂದರೆ ಭವ್ಯ ಭಾರತ ನಿರ್ಮಾಣದ ದೇಗುಲಗಳಿದ್ದಂತೆ ಅಂತ ಹೇಳಿದವರು ಯಾರು? ಜವಾಹರ್ಲಾಲ್ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಅಣೆಕಟ್ಟು ಎಂದರೆ ಭವ್ಯ ಭಾರತ ನಿರ್ಮಾಣದ ದೇಗುಲಗಳಿದ್ದಂತೆ ಅಂತ ಹೇಳಿದ್ದಾರೆ. ಈ ಒಂದು ಮಾತಿನ ಮೂಲಕ ನಾವಿವತ್ತು ತರಗತಿಯನ್ನು ಮುಗಿಸೋಣ. ಧನ್ಯವಾದಗಳು ಸ್ನೇಹಿತರೆ.